Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತು ಶನಿವಾರ ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಗ್ಗೆನೆ ಪಲಾವ್ನ ಮಾಡಿದ್ದೆ. ಅವರೆಕಾಳು ಹಾಕ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತು ತಲೆ ಸ್ನಾನ ಮಾಡೋಣ ಅಂತ ಹೇಳಿಬಿಟ್ಟು ಮೊಸರು ಕೂಡ ಅಪ್ಲೈ ಮಾಡಿದ್ದೆ. ಸ್ವಲ್ಪ ಡ್ಯಾಂಡ್ರಫ್ ಆಗಿತ್ತು ಅಂತ ಹೇಳಿಬಿಟ್ಟು ಬೇಗನೆ ಕಡಿಮೆ ಆಗುತ್ತೆ ಡ್ಯಾಂಡ್ರಫ್ ಆಗಿದ್ದರೆ ಮೊಸರು ಹಾಕ್ಕೊಳೋದ್ರಿಂದ. ಮತ್ತು ನನ್ನ ಮಗ ಬಂದಿದ್ದ ಅಂಗನವಾಡಿಯಿಂದ, ಇವತ್ತು ಬೇಗನೆ ಬಿಟ್ಬಿಡ್ತಾರೆ, ಶನಿವಾರ ಅಲ್ವಾ, ಅದಕ್ಕೋಸ್ಕರ ಬಂದಿದ್ದ. ಅವರ ತಂಗಿ ಬ್ಯಾಗ್ನ ಚೆಕ್ ಮಾಡ್ತಾಯಿದ್ಲು, ನಮ್ಮಣ್ಣ ಏನು ತಂದಿದ್ದಾನೋ ಅಂತ ಹೇಳಿಬಿಟ್ಟು. ನನ್ನ ಮಗಳು ಕೂಡ ಎಲ್ಲ ಸ್ನಾನ ಎಲ್ಲ ಮಾಡಿಸಿ ಇಬ್ಬರಿಗೂ. ನನ್ನ ಮಗ ಆಡೋದಕ್ಕೆ ಅಂತ ಹೋದ, ನನ್ನ ಮಗಳು ಆಡ್ತಾಯಿದ್ಲು. ಮತ್ತು ಮಧ್ಯಾಹ್ನಕ್ಕೆ ಲಂಚನ್ನ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೆ. ಆಲೂಗಡ್ಡೆ ಮತ್ತು ಹೂಕೋಸನ್ನ ಹಾಕಿ ಗೊಜ್ಜನ್ನ ರೆಡಿ ಮಾಡ್ತಾಯಿದ್ದೆ. ಇವೆರಡೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಅದ್ರ ಜೊತೆ ಮುದ್ದೆನ ಮಾಡ್ತಾಯಿದ್ದೆ. ಮುದ್ದೆ ಮತ್ತು ಅನ್ನ ಮತ್ತು ಗ್ರೇವಿ ಥರ ಚಪಾತಿ, ದೋಸೆ ಮತ್ತು ರೈಸು, ಮುದ್ದೆ ಯಾವುದಕ್ಕಾದರೂ ಸರಿ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡ್ಬೋದು, ಗ್ರೇವಿ ನೋಡಿದ್ರೇ ಬಾಯಲ್ಲಿ ನೀರು ಉರಿಯುತ್ತೆ, ಆ ಥರ ಇರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಇದು ಭಾನುವಾರ ಬೆಳಗ್ಗೆ. ಇವತ್ತು ಗಣರಾಜ್ಯೋತ್ಸವ ಆಗಿರೋದ್ರಿಂದ ಇವತ್ತು ನನ್ನ ಮಗನಿಗೆ ಮಿಲ್ಟ್ರಿ ಡ್ರೆಸ್ನ ಹಾಕಿ ಕೂಡ ಕಳಿಸಿದ್ದೆ. ಕಳಿಸಿ ಅಂತ ಹೇಳಿದರು, ಅದಕ್ಕೋಸ್ಕರ ಕಳಿಸಿದ್ದೆ. ಅವನು ಹೋಗಿ ಬಂದ. ಮತ್ತು ಸ್ಪೀಕರ್ಗಳಿತ್ತು ಆ ಗೌರ್ಮೆಂಟ್ ಸ್ಕೂಲಲ್ಲಿ ಬೇಕು ಅಂತ ಹೇಳಿದ್ರಂತೆ ಸರು, ಅದಕ್ಕೋಸ್ಕರ ಹೇಗಿದ್ರು ನಮ್ಮ ಮನೇಲಿ ಇತ್ತು ಅಂತ ಹೇಳಿಬಿಟ್ಟು ನಮ್ಮ ಹಸ್ಬೆಂಡ್ ಕೊಟ್ಬಿಟ್ರು ಅವ್ರಿಗೇನೆ. ಹೊಸ ಸ್ಪೀಕರ್ಗಳು ಯೂಸೇ ಮಾಡಿಲ್ಲ, ಯಾರೋ ಒಬ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಕೊಟ್ಬಿಟ್ರು. ಇವತ್ತು ನನ್ನ ಮಗಳಿಗೆ ಬಾಗಿಲು ದಾಟ್ಸೋಣ ಅಂತ ಹೇಳಿಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೆ. ಬಾಗಿಲೆಲ್ಲ ತೊಳೆದು ಅರಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲನೂ ರಂಗೋಲಿ ಎಲ್ಲ ಬಿಡ್ತಾ ಇದ್ದೆ.
ತುಂಬ ದಿನದಿಂದ ನನ್ನ ಮಗಳು ಬಾಗ್ಲತ್ರ ಬರೋದು ಮತ್ತು ರಿಟರ್ನ್ ಹೋಗೋದು ಅದೇ ಥರ ಮಾಡ್ತಾಯಿದ್ಲು. ಬಾಗ್ಲತ್ರ ಬಂದರೆ ನಾವು ಎತ್ಕೊಳ್ತಾ ಇದ್ವಿ, ಒಂದೊಂದು ಸಲ ಆ ಥರ ಆಗ್ತಾಯಿತ್ತು. ಆಮೇಲೆ ನಮ್ಮ ಹಸ್ಬೆಂಡ್ಗೆ ಬಾಗಿಲು ದಾಟ್ಬಿಡಲಿ ಅಂತ ಹೇಳಿದ್ದಕ್ಕೆ ನಾನಿದ್ದಾಗ ಮಾತ್ರನೇ ದಾಟಿಸು, ನಾನು ನೋಡಬೇಕು ಅಂತಲೇ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಅದು ಮುಂದಕ್ಕೆ ಹೋಗ್ತಾನೆ ಇತ್ತು. Finally ಎಲ್ಲರೂ ಮನೇಲಿದ್ದರು, ಅಮ್ಮ ಬೇರೆ ಬಂದಿದ್ದರು. ಅದಕ್ಕೋಸ್ಕರ ಇವತ್ತು ದಾಟ್ಸೋಣ ಒಳ್ಳೆ ದಿನ ಅಂದ್ಕೊಂಡು ಇವತ್ತು Finally ಎಲ್ಲನೂ ರೆಡಿ ಮಾಡಿಕೊಂಡು ಮನೆಯಲ್ಲಿ ಆಮೇಲೆ ಪೂಜೆಗೆಲ್ಲನೂ ರೆಡಿ ಮಾಡಿದ್ದೆ. ದೇವ್ರ ಮನೆಯಲ್ಲೆಲ್ಲ ರೆಡಿ ಮಾಡಿ ಮನೆಗಳೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ನೋಡ್ಬೋದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೆ. ಆಮೇಲೆ ನನ್ನ ಮಗಳನ್ನ ಕೂಡ ಅಲ್ಲಿ ಕೂರಿಸಿದ್ರು, ಬರ್ತಾಯಿದ್ಲು ಅವಳು ದಾಟೋದಕ್ಕೆ ಅಂತ ಹೇಳಿಬಿಟ್ಟು. ಇದೊಂದು ಒಂದು ಮುಖ್ಯವಾದ ಘಟ್ಟ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರು ಈ ಶಾಸ್ತ್ರನ ಮಾಡ್ತಾರೆ, ಒಬ್ಬೊಬ್ಬರು ಮಾಡೋದಕ್ಕೆ ಹೋಗಲ್ಲ. ನನ್ನ ಮಗನಿಗೂ ಕೂಡ ಮಾಡಿದ್ದೆ ಈ ಶಾಸ್ತ್ರನ, ಅದಕ್ಕೋಸ್ಕರ ನನ್ನ ಮಗಳಿಗೂ ಮಾಡ್ತಾಯಿದ್ದೀನಿ ನಾನು. ಮನೆಯಲ್ಲಿ ಸ್ವೀಟ್ ಏನಾದರೂ ಮಾಡ್ಬೋದು ಅಂತಲೂ ಹೇಳ್ತಾರೆ. ನಮ್ಮ ಮನೇಲಿ ಮೇಯ್ನ್ ಕಡಿಮೆ ಮಾಡ್ತಾರೆ ಬಾಗಿಲು ದಾಟಿದಾಗ, ಅದಕ್ಕೋಸ್ಕರ ನಾನು ಕಡುಬುಗ ಎಲ್ಲನೂ ಮಾಡ್ತಾಯಿದ್ರು ನಮ್ಮತ್ತೆ ಮತ್ತು ನಮ್ಮಮ್ಮ. ನೋಡ್ಬೋದು Finally ದಾಟ್ತಾ ಇದ್ಲು. ತುಂಬಾ ಖುಷಿಯಾಗುತ್ತೆ ನೋಡೋದಕ್ಕೆ ಮಕ್ಕಳು ಬಾಗಿಲು ದಾಟೋದನ್ನು. ನೋಡ್ಬೋದು Finally ದಾಟೇ ಬಿಟ್ಲು ನನ್ನ ಮಗಳು. ಅವಳ ಪುಟ್ಟ ಹೆಜ್ಜೆಗಳನ್ನ ಇಟ್ಕೊಂಡು ಒಂದು ವರ್ಷ ಹೇಗೆ ಕಳೀತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಬೇಗ ತಿಂಗಳುಗಳು ಉರುಳ್ತಾ ಇದ್ದಾವೆ. ಇಷ್ಟು ಬೇಗ ಒಂದು ವರ್ಷ ಆಗೋಗ್ತಾ ಇದೆ ಅನ್ನೋದೇ ನಂಬೋದಕ್ಕೆ ಆಗೋದಿಲ್ಲ. ನಾನು 3 ಸಲ ಬಿಟ್ಟಿದ್ದೆ, 3 ಸಲನೂ ತುಂಬ ಚೆನ್ನಾಗಿ ದಾಟ್ಕೊಂಡು ಬಂದ್ಲು. ನಮ್ಮ ಹಸ್ಬೆಂಡ್ಗಂತೂ ತುಂಬಾ ಖುಷಿ, ಹೆಣ್ಮಗು ಆಯ್ತಲ್ವಾ ಅಂತ ಹೇಳಿಬಿಟ್ಟು. ಮೊದಲನೇ ಮಗುನೇ ಹೆಣ್ಮಗು ಆಗಬೇಕು ಅಂತ ತುಂಬಾ ಆಸೆ ಪಟ್ಟಿದ್ದರು, ಬಟ್ ಆಗಲಿಲ್ಲ. ಅಟ್ಲೀಸ್ಟ್ ಎರಡನೇ ಮಗು ಆದರೂ ಆಗಲಿ ಅಂತ ಹೇಳಿಬಿಟ್ಟು ಅಂದ್ಕೊಂಡ್ರು. Finally ಅದೇ ಆಯಿತು. ಅದಕ್ಕೋಸ್ಕರ ತುಂಬಾ ಖುಷಿಯಾಗುತ್ತೆ. ಅವರಪ್ಪ ಬಂದಿದ ತಕ್ಷಣ ಅವಳು ಎತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾಳೆ. Finally ಎತ್ಕೊಂಡ್ರೇ ಅವಳಿಗೆ ಸಮಾಧಾನ ಆಗೋದು. ಹೆಣ್ಮಕ್ಳಾಗೆ ಅಲ್ವಾ, ಎಲ್ಲ ಹೆಣ್ಮಕ್ಳಿಗೂ ಅದೇ ಥರ. ಅಪ್ಪ ಅಂದರೆ ಒಂದು ತುಂಬ ಪ್ರೀತಿ ಜಾಸ್ತಿ ಅಂತಲೇ ಹೇಳ್ಬೋದು. ಅಮ್ಮ ಎಷ್ಟೇ ಮಾಡಿದ್ರೂ ಅದು ಲೆಕ್ಕಕ್ಕೆ ಇರೋದಿಲ್ಲ ಹೆಣ್ಮಕ್ಳಿಗೆ.
Finally ಎಲ್ಲನೂ ಕೂಡ ಫಸ್ಟು ದೇವ್ರ ಮನೆಯಲ್ಲೆಲ್ಲ ದೀಪನ ಹಚ್ಚಿ ಆಮೇಲೆ ಬಾಗಿಲು ದಾಟಿಸಿದ್ದು ನಾವು ಕೂಡ ಅದೇ ಥರ ಮಾಡಬೇಕು ಅಂತಲೇ ಹೇಳ್ತಾರೆ. Finally
ಬಾಗಿಲು ದಾಟಿಸೋ ಕನಸು ಕೂಡ ನೆರವೇರ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಇದ್ದಾಗಲೇ ದಾಟಿದ್ಲು ಅಂತ ತುಂಬಾ ಖುಷಿ ಆಯಿತು. ಮತ್ತು ಅವರಪ್ಪನಿಗೆ ತುಂಬಾ ಖುಷಿ ಆಯಿತು. ಅವರಪ್ಪನ ಕನಸು ಅಂತಲೇ ಹೇಳ್ಬೋದು. ಹೆಣ್ಮಗು ಹುಟ್ಟಬೇಕು ಅಂತಲೇ ತುಂಬಾ ಕನಸು ಕಂಡಿದ್ರು ಅವರು. ಅದು ನನಸಾಯಿತು ಅಂತಲೇ ಹೇಳ್ಬೋದು. ಆಮೇಲೆ ಬಾಗಿಲೆಲ್ಲ ದಾಟಿಸಿದ ಮೇಲೆ ಎಲ್ಲನೂ ಕೂಡ ಕಡುಬನ್ನ ಮಾಡಿ ತಿಂದ್ವಿ ಕೂಡ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನನ್ನ ಮಗಳು ದಾಟಿದ್ಲು ಅಂತಲೇ ರುಚಿ ಜಾಸ್ತಿ ಆಯಿತೋ ಏನೋ ಗೊತ್ತಿಲ್ಲ, ಬಟ್ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಲಾಸ್ಟಲ್ಲಿ ಆಮೇಲೆ ಕೆಂಪಾರತಿ ಕೂಡ ಮಾಡಿದೆ. ಎಲ್ಲ ದೃಷ್ಟಿ ಎಲ್ಲ ತೆಗೆದು ಕೆಂಪಾರತಿ ಎಲ್ಲ ಮಾಡಿ ಮನೆಯೊಳಗಡೆ ಕರ್ಕೊಂಡೆ ನನ್ನ ಮಗಳನ್ನ. ಅದಕ್ಕೆ ಏನೋ ಹೇಳೋದು, ಮನೇಲಿ ಹೆಣ್ಮಗು ಅಂತ ಒಂದು ಇರಬೇಕು ಅಂತ ಹೇಳಿಬಿಟ್ಟು ನಮಗಂತೂ ತುಂಬಾ ಖುಷಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇದರ ಕಂಟಿನ್ಯೂಯೇಷನ್ ಲಾಗು ಮತ್ತೆ ಬರುತ್ತೆ. Thank you for watching.